ಅದ ಇವತ್ತು ಅಂದರೆ ಟೋಟಲ್ಲು 7 ಜನ ನಾಮಿನೇಷನ್ ಮಾಡಿದ್ವಿ ರೀ. ಒಂದು ನಿಪ್ಪಾಣಿಂದ ಅನ್ನಸಾಬ್ ಜೊಲ್ಲೆ ಅವ್ರಿ, ರಾಯಬಾಗದಿಂದ ಅಪ್ಪಸಾಬ್ ಕುಲ್ಗೋಡೆ ಅವ್ರಿ, ಯರಗಟ್ಟಿಂದ ವಿಶ್ವಾಸ್ ವೈದ್ಯ ಅವ್ರಿ, ಸವದತ್ತಿಂದ ವಿರೂಪಾಕ್ಷಿ ಮಾಮ್ನಿ ಅವ್ರಿ, ಬೈಲಹೊಂಗಲದಿಂದ ಮಹಾದೇವ್ ಮುದುಗೌಡ ಅವರು, ಕಿತ್ತೂರದಿಂದ ವಿಕ್ರಮ್ ಇನಾಮದಾರು, ಖಾನಾಪುರದಿಂದ ಅರವಿಂದ್ ಪಾಟೀಲ್. ಇವತ್ತು ಟೋಟಲ್ 7 ಮಂದಿ ನಾಮಿನೇಷನ್ ಮಾಡಿದ್ರಿ. ಇನ್ನು 6 ಜನನು 11ನೇ ತಾರೀಕು ಮಾಡ್ತಾರೆ. ಅಂದ್ರೆ ಟೋಟಲ್ ನಾವು 13 ಸೀಟ್ಗೆ ಎಲೆಕ್ಷನ್ ಆಡ್ತಾಯಿದ್ರಿ. ಇವತ್ತೇಳು ಅವತ್ತು 6 ಅಂದ್ರೆ 13 ಸೀಟ್ಗೆ ನಾವು ಎಲೆಕ್ಷನ್ ಮಾಡ್ತಾಯಿದ್ವಿ. ಅದಕ್ಕೆ ಇವತ್ತು ಎಲ್ಲರೂ ನಾವು ಅಂದ್ರೆ ಮೊದಲ ಮಾತಾಡ್ಕೊಂಡು ಇವತ್ತು 11 ಮಾಡೋದು ಡಿಸೈಡ್ ಮಾಡಿದ್ವಿ. 7 ಜನ ನಿಂತಾರೋ, ಟೋಟಲ್ 13 ಜನ ನಮ್ಮ ಪ್ಯಾನಲ್ದಿಂದ ನಾವು ನಿಲ್ಲಿಸ್ತೇವೆ.
ಸರಿ, 13ರೊಳಗೆ ಅವಿರೋಧ ಎಷ್ಟಾಗ್ತದೆ ಸರ್? ಸರ್, 13ರೊಳಗೆ ಅವಿರೋಧ ಎಷ್ಟಾಗ್ತದೆ?
ಬಹುಶಃ ಯಾಕಂದ್ರೆ ನೀವೆಲ್ಲ ನೋಡಾಕತ್ತೀರಲ್ಲ, ಈ ಸಲ DCC bank ಬಗ್ಗೆ ಭಾಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರು. ಅವಿರೋಧ ಆಗ್ತೋ ಇಲ್ಲೋ ಗೊತ್ತಿಲ್ಲ ರೀ. ನೋಡೋಣ, 11 ತಾರೀಕು ತನಕ 3 ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತ್ರಿ. ಇನ್ನೂ ಕೆಲವೊಂದು ಯಾಕಂದ್ರೆ ಅವತ್ತು 11 ತಾರೀಕು ಮೂಡಲಿಗೆ ಮಾಡ್ತಾ ಇದ್ದೀವಿ, ಗೋಕಾಕ್ ಮಾಡ್ತಾ ಇದ್ದೀವಿ, ಆಮೇಲೆ ನಮ್ದು ರಾಮದುರ್ಗ ರೀ, ಆಮೇಲೆ ಬೆಳಗಾವಿ ಐತಿ, ಆಮೇಲೆ ಅದರ್ಸ್ ಮಾಡ್ತೀವಿ, ಆಮೇಲೆ ಹುಕ್ಕೇರಿ ಮಾಡ್ತೀವಿ ರೀ. ಅಂದ್ರೆ 13ನೇ ತಾರೀಕು ನೋಡೋಣ, ಎಲ್ಲರೂ ಕೂಡ್ರಿ. ಅಂದ್ರೆ ಪ್ರಯತ್ನ ನಡೆದಿತ್ತು ಖರೆ. ಏನು ಚುನಾವಣೆ ನಾವು ಎಲ್ಲದಕ್ಕೂ ರೆಡಿ ಅದೀವಿ ರೀ, ನಿಮಗೂ ರೆಡಿ ಅದೀವಿ, ಚುನಾವಣೆ ಮೇಲೆ ಅದಕ್ಕೂ ರೆಡಿ ಅದೀವಿ. ಸೊ ಒಟ್ಟು ಸದ್ಯ ಮೇಲ್ ನೋಟಕ್ಕೆ ಚುನಾವಣೆ ಆಗೋ ಲಕ್ಷಣ ಅದಾವು, ಚುನಾವಣೆ ಆಗ್ತಾವೆ.
ಬೆಳಗಾವಿ, ಗೋಕಾಕ್, ಮೂಡಲಗಿ ಮತ್ತು ಹುಕ್ಕೇರಿಗೆ ಯಾರೆಲ್ಲ ಫೈನಲ್ ಆಗಿದ್ದಾರೆ ಸರ್?
ಇನ್ನೂ ಆಗಿಲ್ಲ. ಹುಕ್ಕೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದ್ರಲ್ಲ ನಾವು ಅವ್ರನ್ನ ಕ್ಯಾಂಡಿಡೇಟ್. ಆದ್ರೆ ಮೂಡಲಗಿ ಆಗಿಲ್ಲ, ಗೋಕಾಕ್ ಆಗಿಲ್ಲ ರೀ, ಬೆಲ್ಗಾಮ್ ಆಗಿಲ್ಲ, ಅದರ್ಸ್ ಆಗಿಲ್ಲ. ಸೊ ಅದನ್ನು ಆಮೇಲೆ ಫೈನಲ್ ಮಾಡ್ತೀವಿ.
ಜಾರಕಿಹೊಳಿ ಮನೆತನದಿಂದ ಯಾರಿಗೆ
ರಾಹುಲ್ ಜಾರಕಿಹೊಳಿ.
ಜಾರಕಿಹೊಳಿ ಮನೆತನದಿಂದ ಯಾರಾದ್ರೂ ಸ್ಪರ್ಧೆ ಮಾಡ್ತಾ ಇದ್ದಾರೆ?
ಈಗ ಅದನ್ನು 11 ತಾರೀಕು ಗೊತ್ತಾಗ್ತಿಲ್ಲ, 11 ತಾರೀಕು ಹೇಳ್ತಿಲ್ಲ. ಯಾಕಂದ್ರೆ ಇನ್ನೂ ಚರ್ಚೆ ನಡೆದಿದ್ರಿ. ಉಸ್ತುವಾರಿ ಮಂತ್ರಿ ಅವ್ರು ಬೆಂಗಳೂರು ಅವ್ರು ಬಂದ ಕೂಡಲೇ ಅಂದ್ರೆ ಮೂಡಲಗಿ ಇರ್ಬೋದು, ಗೋಕಾಕ, ಬೆಳಗಾವ ಎಲ್ಲ ಚರ್ಚೆ ಮಾಡಿ ನಿಮಗೆ 11 ತಾರೀಕು ನಾವು ಒಂದು 11 ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರು ಹೇಳ್ತೇವೆ.
ಬೆಳಗಾವಿಯಲ್ಲಿ DCC bank MLA election, MP election ಮೀರಿಸುವಂತ ನಡೀತಾ ಇದೆ ಅನ್ನುವಂತ ಚರ್ಚೆ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ ಸರ್.
ಇಲ್ಲ, ನಾ ಮೊದಲು ಹೇಳಿನಲ್ಲ ರೀ, ಸೊ ಚುನಾವಣೆ ಆಗಬೇಕು, ಎಲ್ಲರೂ ಮತದಾರ ಹೋಗಿ ಭೇಟಿ ಆಗಬೇಕು, ರಿಕ್ವೆಸ್ಟ್ ಮಾಡಕ್ಕೆ 20-20 ವರ್ಷ ಗಂಟ್ಲೆ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ಲ ರೀ. ಅದಕ್ಕೆ ಎಲ್ಲರೂ ಅಂದ್ರೆ ಮತದಾರರಿಗೆ ಹೋಗಿ ಭೇಟಿ ಆಗ್ಬೇಕು, ಹೇಳಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು. ಇದು ಒಳ್ಳೆ ಬೆಳವಣಿಗೆ, ಚೆನ್ನಾಗಿ ಸಮಾಧಾನ ಎಲೆಕ್ಷನ್ ಆಗಲಿ ಅಂತ ನಮ್ದೆಲ್ಲ ಆಸೆ ಇದೆ ರೀ.
ಅದರ್ಶಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಸರ್? ಅದರ್ಶಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಸರ್? ಅದರ್ಶಿಂದ ಯಾರು?
ಅದು ನೋಡೋಣ, 5-6 ಜನ ಹತ್ರೊಳಗೆ ಆಕಾಂಕ್ಷಿಗಳು ಅದಾರೆ, ಅದರ್ಸ್ ಒಳಗೆ 5-6 ಜನ ಅದಾರು. ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದು ಕ್ಯಾಂಡಿಡೇಟ್ ನಾವು 11 ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೀವಿ.
ಅಂತೆ ಸ್ಪರ್ಧೆ ಮಾಡ್ತಾರೆ ಅಥವಾ ಅಮಿತ್ ಸ್ಪರ್ಧೆ ಮಾಡ್ತಾರೆ?
ಇಲ್ಲ, ಭಾಳ ಜನ ಅಂದ್ರೆ 6-7 ಜನ ಆಕಾಂಕ್ಷಿ ಇದಾರೆ. ಅದ್ರೊಳಗೆ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ.
ಈಗ 39 ಕಂಟೆಸ್ಟ್ ಮಾಡ್ತಾ ಇದ್ದೀರಾ ನೀವು, ಆಲ್ 39 ವಿನ್ ಕಾನ್ಫಿಡೆನ್ಸ್ ಇದೆಯಾ ನಿಮ್ಗೆ?
ಈಗ 13 ಏನು ಕ್ಯಾಂಡಿಡೇಟ್ ಹಾಕ್ತಾ ಇದ್ದೀರಾ, ಎಲ್ಲ 13 ಗೆಲ್ಲುವ ಕಾನ್ಫಿಡೆನ್ಸ್ ಇದೆಯಾ?
ಇಲ್ಲ, ಡೆಫಿನೆಟ್ ಆಗಿ. ಯಾಕಂದ್ರೆ ಚುನಾವಣೆ ನಿಂತಾಗ್ರಿ ಎಲ್ಲರೂ ಗೆಲ್ಬೇಕಂತ ನಿಂತಾರೆ, ಸೋಲ್ಬೇಕಂತ ಯಾರೂ ನಿಲ್ಲೋದಿಲ್ಲ ರೀ. ನಾವು ಅಂದ್ರೆ 13ಕ್ಕೆ ಫೈಟ್ ಮಾಡ್ತೀವಿ, ಬಟ್ ಎಲ್ಲರೂ ನಾವು ವಿನ್ ಆಗೋ ಎಲ್ಲ ನಮಗೆ ಅಂದ್ರೆ ವಿಶ್ವಾಸ ಐತಿ, ಗೆಲ್ತೇವೆ.
ಸರ್, ಈಗ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಅವ್ರ ಕಡೆ ಸಂಖ್ಯಾಬಲ ಇಲ್ಲ ಅಂತಂದ್ರೂ ಕೂಡ ನಾಮಿನೇಷನ್ ಮಾಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ. ಸೊ ಎಲ್ಲೋ ಒಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಡಿಸ್ಟರ್ಬ್ ಮಾಡುವಂತ ತಂತ್ರಗಾರಿಕೆ.
ಡಿಸ್ಟರ್ಬ್ ಅನ್ನೋದ್ರಿ ಚುನಾವಣೆ ಒಳಗೆ ಏನು ನಮ್ಮ ಒಂದು ಕಡೆ ಹಿಡಿಯಲ್ಲ ರೀ. ಒಂದು ಕಡೆ ಜಿದ್ದಾಜಿದ್ದಿ ಚುನಾವಣೆ ಆಗ್ಬೋದು, ಕೆಲವೊಂದು ಕಡೆ ನಾಮಕೆ ವಾಸ್ತೆ ಚುನಾವಣೆ ಆಗ್ಬೋದು. ಕೆಲವೊಂದು ಜನ ಅನ್ಬೋದು, ಏ ಅನ್ನ ಅಪೋಸ್ ಮಾಡಕ್ಕೆ ಬಿಡ್ದ ಇಲೆಕ್ಷನ್ ಮಾಡ್ಸೋಣ ಅಂತೇಳಿ ಇಲೆಕ್ಷನು ಮಾಡಿಸ್ಬೋದು. ಅವಾಗ ನಾಮಕೆ ವಾಸ್ತೆ ಇಲೆಕ್ಷನ್ ಒಂದು ಕಡೆ ಜಿದ್ದಾಜಿದ್ದಿ ಆಗ್ತೈತೆ ರೀ. ಬಟ್ ಎಲ್ಲ ಕೂಡಿ ಒಳ್ಳೆ ಜನ DCC bank ಆಯ್ಕೆ ಬಂದು ಸೊ ಮುಂದಿನ ದಿನಮಾನದಾಗ 5 ವರ್ಷ ಒಳ್ಳೆಯ ಆಡಳಿತ ನಡೆಸಿ ಈ ಭಾಗದಲ್ಲಿ ರೈತರಿಗೆ, ಸಾಮಾನ್ಯ ಜನಕ್ಕೆ ಒಳ್ಳೇದು ಮಾಡೋಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಗುಂಪು ಕಡೆಯಿಂದ ನಾವು ಮಾಡ್ತೇವೆ.
ಸರ್, ಈಗ ಹುಕ್ಕೇರಿಯಲ್ಲಿ
ಸರ್, ಈಗ ಶಾಸಕರು ಮತ್ತು ಮಾಜಿ ಶಾಸಕರು ಯಾಕೆ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಈ DCC bank ಅಧಿಕಾರ ಹಿಡಿಯೋದಕ್ಕೆ ಇದು ಬಹಳ ಚರ್ಚೆ ಆಗ್ತಾ ಇದೆ ಇಡೀ ರಾಜ್ಯಾದ್ಯಂತ. ಬೆಳಗಾವಿಯ ಶಾಸಕರು, ಮಾಜಿ ಶಾಸಕರು ಈ ಅಧಿಕಾರವನ್ನು ಯಾಕೆ ಹಿಡಿತಾ ಇದ್ದಾರೆ ಅಂತ, ಪೈಪೋಟಿಗೆ ಬಿದ್ದಿದ್ದಾರೆ ಅಂತ.
ರೈತರ ಕನೆಕ್ಟಿವಿಟಿ
ಅಂದ್ರೆ ಒಂದು ಅಂದ್ರೆ ಭಾಳ ಜನ ಏನೈತ್ರಿ, DCC bank director ಆದ್ರೆ ಮುಂದೆ MLA ಆಗ್ತಾರೆ ಅಂತೇಳಿ ಹಿಂಗೆ ಆಸೆ ಇರ್ತಾವ್ರಿ. ಅಥವಾ ಮಾಜಿ ಶಾಸಕರು ಮತ್ತು ಅವ್ರು ಇನ್ನೂ 2022ಕ್ಕೆ ಇದ್ರ ಮುಖಾಂತರ ಆರ್ಗನೈಸ್ ಮಾಡ್ಬೇಕಂತ ಇರ್ತೈತಿ. ಇದು ಒಂದು ಉದ್ದೇಶ ರೀ. ಇದನ್ನು ಬಿಟ್ಟು ಇನ್ನೂ ಕೆಲವೊಂದು ಜನಕ್ಕೆ ಅಂದ್ರೆ DCC bank 4 ತಿಂಗಳ ಮೊದಲ ಪ್ರಚಾರ ಶುರು ಆಯ್ತಲ್ಲ ರೀ, ಏನೋ ಐತೆ ಅನ್ನತ್ತಾರ. ಅದಕ್ಕೆ ತಮ್ಮ ಮುಖಾಂತರ ಹೇಳ್ತನು, ಇಲ್ಲಿ TA DA ಬಿಟ್ಟು ಏನೂ ಇಲ್ಲ ರೀ, ಅದಕ್ಕಂತ ದೊಡ್ಡದು ಏನೂ ಇಲ್ಲ. ದಯಮಾಡಿ ಎಲ್ಲರೂ ಕಾಂಪಿಟೇಷನ್ ಭಾಳ ಮಾಡುವ ನನ್ನ ವಿನಂತಿ ರೀ. ಈಗ ನಾವೆಲ್ಲ ಒಂದು ಪ್ರೆಸ್ಟೇಜು, ಒಂದು ನಮ್ಮ ಗುಂಪು ಅಧಿಕಾರ ಹಿಡಿಬೇಕಂತ ಈ ಉದ್ದೇಶ ಮಾಡತ್ತಾರೆ. ಅದಕ್ಕೆ ಹೆಚ್ಚು ಕಮ್ಮಿ ಮಹಾಂತೇಶ್ ಅವ್ರು ಅದಾರ ರೀ, ಇವ್ರು ಅದಾರು, TA DA ಬಿಟ್ಟು ಏನೂ ಇಲ್ರಿ. ಅದಕ್ಕೆ ನೋಡಿ ದಯಮಾಡಿ ಎಲ್ಲರಿಗೂ ನಾವು ಈಗ ಹೇಳ್ತೀನಿ ಮೆಸೇಜ್
ಸರ್,
ಸರ್,
ತಮ್ಮ ಮುಖಾಂತರ.
ನಿನ್ನೆ ನಾವು
ಈಗ ಮೊನ್ನೆ ರಮೇಶ್ ಕತ್ತಿ ಹೇಳಿದ್ದಾರೆ, ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಆರ್ಸ್ ಬರಬಾರ್ದು ಅಂತ ನನ್ನ ವಿರುದ್ಧ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತಾರೆ, ಕ್ಯಾಂಡಿಡೇಟ್ ಹಾಕ್ತಾ ಇದ್ದಾರೆ ಅಂತ ಮೊನ್ನೆ ಹೇಳಿದ್ದಾರೆ.
ಬ್ಯಾಂಕ್ನ್ಯಾಗ ಯಾರಿಗೆ ನಾಲೆಜ್,
ಬ್ಯಾಂಕಿಂಗ್ ರೀ.
ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಇಲೆಕ್ಟ್ ಆಗಬಾರ್ದು ಅಂತ ನೀವು ಕನ್ಸ್ಪಿರಸಿ ಮಾಡ್ತಾ
ಹೆಚ್ಚಿನ ಜ್ಞಾನ
ಅಲ್ರಿ,
ಇದ್ದೀರಾ
ಬ್ಯಾಂಕ್ನ್ಯಾಗ ಯಾರಿಗೆ ಹೆಚ್ಚು
ಹೊಂದಿದವರು, ನಾಲೆಜ್ ಹೊಂದಿದವರು
ಎಕ್ಸ್ಪರ್ಟ್ ಅಂದ್ರೆ ಯಾರು ಹೇಳ್ರಿ ನಂಗೆ ನೋಡಿ ನೀವು.
ನಾಲೆಜ್ ಐತಿ?
ಅಂತ ತಮಗಂತ ಇದ್ದಾರೆ
ಹಾಂ,
ಅಲ್ಲ, ಅವರೇ ಅವ್ರ ಪರವಾಗಿ ಅವರೇ.
ಅವರೇ ಬ್ಯಾಂಕಿಂಗ್ ಎಕ್ಸ್ಪರ್ಟ್
ಅಲ್ಲ, ಅವ್ರು ತಿಳ್ಕೊಂಡಾರ್ರಿ ಹಂಗೆ. ಅದಕ್ಕೆ ಅವ್ರಕ್ಕೆ ಮಸ್ತ್ ಎಕ್ಸ್ಪರ್ಟ್ ಜನ ಇದಾರೆ ಈಗ ಎಲ್ಲರೂ.
ಅವ್ರದ್ದು ರಮೇಶ್ ಕತ್ತಿ ಅವ್ರದ್ದು ಏನಂದ್ರೆ ಸರ್, ಬ್ಯಾಂಕ್ನೊಳಗೆ ಹೆಚ್ಚು ನಾಲೆಜ್ ಯಾರು ಇರ್ತೈತಿ ಅವ್ರು ಬರಬಾರ್ದು ಅನ್ನುವಂಥದ್ದು ಅವ್ರ ವಾದ.
ಭಾಳಷ್ಟು ಜನ ಎಕ್ಸ್ಪರ್ಟ್ ಅದಾರು, ಭಾಳಷ್ಟು ಜನ. ಆ ಉದ್ದೇಶ ಏನೂ ಇಲ್ಲ, ಎಲ್ಲರಿಗೆ ಅವ್ರಕ ಹೆಚ್ಚು ಅಭ್ಯಾಸ ಐತಿ, ಹೆಚ್ಚು ನಾಲೆಜ್ ಐತಿ, ಅವ್ರಿಗಿಂತ ಒಳ್ಳೆ ದೃಷ್ಟಿಯಿಂದ ಇರ್ತಾರೆ. ಬರೀ 9 ತಿಂಗಳಲ್ಲಿ ನಾವು ಅದನ್ನು ಆಡಳಿತವನ್ನು ಇಟ್ಟು ಚೆನ್ನಾಗಿ ಕೊಟ್ಟಿದ್ದೇವೆ ಅಂದ್ರೆ ಸುಮಾರು 200 ಕೋಟಿ ಡಿಪಾಸಿಟ್ ಹೆಚ್ಚಾಗ್ಯದ, 5 ಕೋಟಿ ಇದು ಪ್ರಾಫಿಟ್ ಕೂಡ ಹೆಚ್ಚಾಗ್ಯದ, 10 ಹಲವಾರು ಕಡೆ ಉಳಿತಾಯನ ಕೂಡ ಮಾಡಿದೇವೆ ನಾವು.
ರಿಯಾಲಿಟಿ ನೋಡು ಪ್ರೇಮ, ಯಾರು ಮಾತಾಡ್ತಾರ? ಸರ್, ರಮೇಶ್ ಕತ್ತಿ ಅವರು ನಿಮ್ಗೊಂದು ಸಲಹೆ ಕೊಟ್ಟಿದ್ದಾರೆ ಸರ್.
ಅದಕ್ಕೆಲ್ಲ ಅಂಕಿ ಸಮೇತ ಬರ್ಲಿ ಅಂತ
ಹಾಂ,
ರಮೇಶ್ ಕತ್ತಿ ಅವರು ಜೊಲ್ಲೆ ಅವ್ರಿಗೊಂದು ಸಲಹೆ ಕೊಟ್ಟಿದ್ದಾರೆ ಸರ್, ಒಳ್ಳೆಯವ್ರ ಸಂಘ ಮಾಡ್ಲಿ ಜೊಲ್ಲೆ ಅವರು.
ಅಲ್ಲಿ ಒಳ್ಳೆಯವ್ರ ಸಂಘ ಮಾಡಕ್ಕೆ ನನಗೂ ಬುದ್ಧಿ ಐತಿ, ನಾನು ಒಳ್ಳೆಯವ್ರ ಸಂಘನ ಮಾಡಿದೆ. ಅವ್ರಿಗೆ ಮೊದಲು ಕಲ್ಕೊಳ್ಳೋದು ನಾನು ಹೇಳ್ತೀನಿ, ಅವರ ಮೊದಲು ಕಲ್ಕೊಳ್ಳಿ.
ಸರ್.
ಈಗ.
DCC bank ಯಾರಪ್ಪನ ಆಸ್ತಿ ಅಲ್ಲ ಅಂತ.
ಫ್ಯೂಚರ್ನಾಗ ಅವ್ರ ಜೊತೆಗೆ ಅಲಯನ್ಸ್ ಆಗ್ಬೋದು
ಹಾಂ,
ಬ್ಯಾಂಕ್ ಯಾರ ಅಪ್ಪನ ಆಸ್ತಿ ಅಲ್ಲ.
ಅಲ್ಲ ಅಲ್ಲ ಅಂತ ನಾವು ಅಂತೇವ್ರಲ್ಲ, ಯಾರಪ್ಪನ ಆಸ್ತಿ ಅಲ್ಲ, ಅದು ರೈತರ ಆಸ್ತಿ. ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ರೈತರು ಜನತೆ ಆಸ್ತಿ ಅದು. ಅದನ್ನು ಒಳ್ಳೆಯ ಮಾಡ್ಕೋಸ್ಕರ ಬಂದೇ ಹೊರತು ಬೇರೆದೇನಲ್ಲ. ನೀವು ಕನೆಕ್ಟಿವಿಟಿ ಯಾಕೆ ಎಲ್ಲರೂ MLA MLC ಬರ್ತಾ ಇದ್ದಾರೆ ಅಂತೀರಿ. ಈಗ ನೋಡ್ರಿ, ರೈತರ ಕನೆಕ್ಟಿವಿಟಿ ಹೆಚ್ಚೊಂದು ಆಗ್ತದ ತಿಳ್ಕೊಂಡು ಎಲ್ಲರೂ ಇಲ್ಲಿ ಬರ್ಬೇಕಂತಾರೆ. ಮುಂದೆ ರಾಜಕೀಯ ಫ್ಯೂಚರ್ ಆಗ್ತೈತಿ.
ನಿಮ್ಮ ವಿರುದ್ಧ ಉತ್ತಮ್ ಪಾಟೀಲ್ ಅವರು ಸ್ಪರ್ಧೆ ಮಾಡ್ತಾ ಇದ್ರು.
ಮಾಡ್ಲಲ್ರಿ, ಎಲ್ಲ ಕಡೆ ಎಲ್ಲರೂ ಮಾಡ್ತಾ ಇದ್ದಾರೆ, ಯಾರಿಗೇನು ಬೇಡ, ಸ್ವತಂತ್ರದ ಎಲ್ಲರಿಗೆ ಎಲೆಕ್ಷನ್ದಾಗ ನಿಲ್ಲಿ.
ಕುತಂತ್ರ ನಡೆದಿದೆ, ಒಂದ್ ನಿಮಿಷ, ಕುತಂತ್ರ ನಡೆದಿದೆಯಾ ಸರ್ ಈ ಚುನಾವಣೆ?
ಏನೂ ನಡೆದಿಲ್ಲ, ಕುತಂತ್ರ ಏನೂ ಇಲ್ಲ, ಏನಿಲ್ಲ. ಎಲ್ಲ ನಮ್ಮದು ಪೆನಲ್ ಒಂದೇ ಅದೇ, ಎಲ್ಲರೂ ಕೂಡಿ ಒಂದು ಒಕ್ಕಟ್ಟಾಗಿ ಮಾಡ್ತಾ ಇದ್ದೀವಿ.
ಅಲ್ಲ, ನಿಮ್ಮನ್ನ ಸೋಲಿಸ್ಬೇಕನ್ನುವಂತ ನಿಟ್ಟಿನಲ್ಲಿ
ಅದೇನು ಪ್ರಶ್ನೆನೂ ಬರೋದಿಲ್ಲ, ಸೋಲ್ಸೋದೇನು ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ನಿನ್ನೆ ರಮೇಶ್ ಕತ್ತಿ ಅವರು ಡೆಲಿಗೇಟ್ಸ್ಗಳ ಪರೇಡ್ ಮಾಡಿಸಿದ್ದಾರೆ. ಏನಾದ್ರೂ ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಭಯ ಇದೆಯಾ ಅಂತ?
ಬಹುತೇಕ ಇರ್ಬೋದು ಅನ್ಸ್ತದೆ, ಅದಕ್ಕಂತ ಮಾಡಿರ್ಬೋದು ಅನ್ಸ್ತದೆ, ಅವ್ರಿಗೆ ಭಯ ಇರ್ಬೋದು ಅನ್ಸ್ತದೆ.
ಸರ್, ಬಾಲಚಂದ್ರ ಸರ್, ಏನಿಲ್ಲ, ಈ ಒಂದು ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಕುಟುಂಬದ ನಡುವಿನ ಮತ್ತೊಂದು ಸುತ್ತಿನ ಫೈಟ್ ಅಂತೇಳಿ ವಿಮರ್ಶೆ ಮಾಡ್ಲಾಗ್ತಾ ಇದೆ.
ಸಾಧ್ಯ ಇಲ್ಲ, ಅದು ಆಗಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಹುಕ್ಕೇರಿ ತಾಲೂಕು ಎಲೆಕ್ಟ್ರಿಕ್ ಸೊಸೈಟಿ ಒಂದು ತಾಲೂಕು ಸೀಮಿತವಾದಂಥ ಚುನಾವಣೆ ಇದೆ. ಇದು ಜಿಲ್ಲೆಯಲ್ಲಿ ಇದು ಅವ್ರದ್ದು ನಮ್ಮದು ಅದು ಬರೋದಿಲ್ಲ ರೀ. ನಮ್ಮದಾದಂಥ ಎಲ್ಲ ಬೆಂಬಲಿಗರಿದಾರ, ಗುಂಪು ಐತಿ, ನಾವೆಲ್ಲ ಲೀಡ್ರುಗಳದೀವಿ. ಸೊ ಅದನ್ನು ಬಿಂಬಿಸ್ರೆ ನಾ ಏನು ಮಾಡೋಕ್ಕಾಗೋದು?